ಮಾಟಗಾತಿ ಶಾಶ್ವತವಾಗಿ ಕಾಣೆಯಾಗಿದ್ದಳು. ಸನ್ನಿವೇಶ ಬದಲಾಗ್ತಾ ಇದೆ. ಅವತ್ತೇ ಗೌರಿ ವಿಹಾರದ ಅಷ್ಟು ಅಘೋರಿಗಳು ಅಲ್ಲಿಂದ ಚದರಿ ಬಿಡಬೇಕೆಂದು ನಿರ್ಧಾರ ಮಾಡಿದ್ರು. ಅದು ಕಪಾಲನಾಥರ ಅಪ್ಪಣೆಯಾಗಿತ್ತು. ಸುರ್ಕಿ ಕಾಡುಗಳಿಂದ ಕೇಳಿಬರುತ್ತಿದ್ದ ಮಾಟಗಾತಿಯ ಅಟ್ಟಹಾಸದ ಕೇಕೆ ಗೌರಿ ವಿಹಾರದ ಪರ್ಣಕುಟಿಯ ಬಾಗಿಲು ತಲುಪೋ ಹೊತ್ತಿಗೆ ತೇಜಮ್ಮ ನಾಗಯೋಗಿ ಬಾಬಾನನ್ನ ದಾರುಣವಾಗಿ ಕೊಂದು ಅರುಹಿ ಎಂಬ ಕ್ಷುದ್ರ ದೇವತೆಗೆ ರಕ್ತ ತರ್ಪಣ ಉಣಿಸಿ ಗಾಳಿಯ ವೇಗದಲ್ಲಿ ಅಲ್ಲಿಂದ ಕಣ್ಮರೆಯಾಗ್ಬಿಟ್ಟಿದ್ಲು. ಅಬಾಲಿ ಗ್ರಾಮದ ಜನ ನೀಡಿದ ವಿವರಣೆಯಿಂದ ಸುರ್ಕಿ ಕಾಡಿನ ಶಿಥಿಲ ದೇವಾಲಯದಲ್ಲಿ ದಿನಗಟ್ಟಲೆ ವಸತಿ ಹೂಡಿದ್ದವಳು ತೇಜಮ್ಮನೆ ಎಂಬುದು ಖಚಿತವಾಯಿತಾದರೂ ಅವಳು ತನ್ನೊಂದಿಗೆ ಎಳೆದೊಯ್ದಿದ್ದ ಸಮಧನಿ ಎಂಬ ಹಳ್ಳಿಗಾಡಿನ ಹುಡುಗಿಯನ್ನ ಏನು ಮಾಡಿದ್ಲು ಎಂಬ ಪ್ರಶ್ನೆಗೆ ಯಾರಿಂದಲೂ ಉತ್ತರ ಸಿಕ್ಕಿರಲಿಲ್ಲ. ಆ ಕ್ಷುದ್ರ ಹೆಂಗಸು ವಾಮವಿದ್ಯೆಯ ದಾರಿಯಲ್ಲಿ ಇನ್ನಷ್ಟು ದೂರ ನಡೆದ್ಬಿಟ್ರೆ ಆಮೇಲೆ ಅಘೋರ ಮಂತ್ರಗಳಿಗೂ ಮಣಿಯದಂತಾಗಿ ಬಿಡುತ್ತಾಳೆ. ಎಲ್ಲರಿಗೂ ನೆನಪಿರಲಿ, ಈಗ ತೇಜಮ್ಮ ಕೇವಲ ಹಳ್ಳಿಗಾಡಿನ ವಾಮವಿದ್ಯೆ ಬಲ್ಲ ಯಕ್ಕಶ್ಚಿತ್ ಮಾಟಗಾತಿಯಲ್ಲ. ಅವಳು ನಮ್ಮದೇ ನೆರಳಿನಲ್ಲಿ ಹದಿನಾರು ವರ್ಷ ಬದುಕು ಕಳೆದಿದ್ದಾಳೆ. ಅವಳಿಗೆ ಈಗ ಅಘೋರ ಸಂಪ್ರದಾಯ ಹೊಸದಲ್ಲ, ಅಪರಿಚಿತವಲ್ಲ. ನಮ್ಮ ತಂತ್ರಗಳು ಅವಳಿಗೆ ಚೆನ್ನಾಗಿ ಗೊತ್ತು. ಪ್ರತಿತಂತ್ರ ಕಲಿತು ಬರೋದು ಅದೆಷ್ಟರ ಮಾತು? ಸುರ್ಕಿಯ ಕಾಡಿನಿಂದ ಹೊರಬಿದ್ದವಳು ಎಲ್ಲಿ ತೇಲುತ್ತಾಳೋ, ಯಾವ ಗುರುವಿನ ಪಾದಕ್ಕೆ ಹಣೆ ಉಜ್ಜುತ್ತಾಳೋ, ಮತ್ತೆಲ್ಲಿ ತನ್ನ ಶಕ್ತಿಯ ನೆಲೆ ಸ್ಥಾಪಿಸುತ್ತಾಳೋ, ಯಾವ ಮಹಾಯುದ್ಧಕ್ಕೆ ಮತ್ತೆ ಸನ್ನದ್ಧಳಾಗುತ್ತಾಳೋ. ಈ ತಕ್ಷಣ ಅವಳ ಹೆಜ್ಜೆಯ ಜಾಡು ಹಿಡಿಯದಿದ್ದರೆ ಅಗ್ನಿನಾಥ, ಮುಂದಿನ ಯುದ್ಧ ಭೀಕರವಾಗಲಿದೆ. ಅವತ್ತು ಕಪಾಲನಾಥರು ಅತ್ಯಂತ ಸ್ಪಷ್ಟವಾದ ದನಿಯಲ್ಲಿ ಮಾತನಾಡಿದರು. ಅವರ ಸುತ್ತ ಯಜ್ಞ ವೇದಿಕೆಯ ಮುಂದಿನ ಬಯಲಿನಲ್ಲಿ ಇಡೀ ಗೌರಿ ವಿಹಾರವೇ ನೆರೆದಿತ್ತು. ಬಾಬಾ ಕಪಾಲನಾಥರ ಪಕ್ಕದಲ್ಲೇ ಅಗ್ನಿನಾಥ ಪದ್ಮಾಸನ ಹಾಕಿ ಕುಳಿತಿದ್ದ. ಅವನ ದಿರಿಸು ಬದಲಾಗಿತ್ತು. ಉಟ್ಟ ಕಡುಕೇಸರಿ ಪಂಚೆ, ಹೊದ್ದ ದಟ್ಟ ಕೇಸರಿ ಶಲ್ಯ ಮತ್ತು ಹಣೆಯಲ್ಲಿ ಧಗಧಗಿಸುತ್ತಿದ್ದ ರಕ್ತ ತಿಲಕ, ಬಲಗೈಯಲ್ಲಿ ಹಿಡಿದಿದ್ದ ಮಿರಿಮಿರಿಗುಟ್ಟುವ ಪಂಚಲೋಹದ ತ್ರಿಶೂಲ ನೋಡಿದ ಕೂಡಲೇ ಅವನನ್ನ ಅಘೋರ ತಿಲಕನೆಂದು ಗುರುತು ಹಿಡಿಯಬಹುದಾಗಿತ್ತು. ಹದಿನಾರು ವರ್ಷಗಳ ಲೌಕಿಕ ಬದುಕಿನ ನಂತರವೂ ಅಗ್ನಿನಾಥನ ದೇಹ ಮೊದಲಿನ ಬಿರುಸು ಕಳೆದುಕೊಂಡಿರಲಿಲ್ಲ. ಕಣ್ಣುಗಳ ತೇಜಸ್ಸು ಮಂಕಾಗಿರಲಿಲ್ಲ. ಹಿಂದಿನ ರಾತ್ರಿ ಕುಡಿದ ಮದ್ಯಕ್ಕೆ ಕಣ್ಣು ತುಸು ಕೆಂಪಗಾಗಿದ್ದವು. ಕಾತ್ಯಾಯಿನಿಯ ಆರೈಕೆಯಲ್ಲಿ ಸದ್ದಡಗಿದ ವಾಂಛೆಗಳು ಅಗ್ನಿನಾಥನ ಮುಖದಲ್ಲಿ ಒಂದು ಅನಿರ್ವಚನೀಯ ನೆಮ್ಮದಿಯನ್ನ ದಾಖಲಿಸಿದ್ದವು. ಸರ್ಪ ಬೆನ್ನತ್ತಿದ ಶಾಪಗ್ರಸ್ತ.
ಜೊತೆಗೆ ಚಿದ್ರಿಯ ಮಾಟಗಾತಿಯೂ ಕದನಕ್ಕೆ ನಿಂತುಬಿಟ್ಟಿದ್ದಾಳೆ. ಅಗ್ನಿನಾಥನ ಜಾಗದಲ್ಲಿ ಇನ್ನೊಬ್ಬನಿದ್ದಿದ್ರೆ ಮೃತ್ಯು ಭಯದ ಇಕ್ಕಳಕ್ಕೆ ಸಿಕ್ಕು ಅಲ್ಲಾಡಿ ಹೋಗಿರ್ತಾ ಇದ್ದ. ಕಾತ್ಯಾಯಿನಿಯಲ್ಲ, ಸಾಕ್ಷಾತ್ತು ರಂಭೆಯೇ ಬಂದಿದ್ದರೂ ಮಗ್ಗಲು ಬದಲಾಯಿಸ್ತಾ ಇರಲಿಲ್ಲ. ಆದರೆ ಅಗ್ನಿನಾಥ ನೆಮ್ಮದಿಯಾಗಿಯೇ ಇದ್ದ. ಯುದ್ಧ ಸನ್ನದ್ಧ ಸೇನಾಧಿಪತಿಯೊಬ್ಬನ ಯೋಚನಾ ಮೌನವದು. ಅವನ ಮುಖದ ಮಾಂಸಖಂಡಗಳು ಕದಲುತ್ತಿಲ್ಲ, ಕಣ್ಣುಗಳಲ್ಲಿ ಚಾಂಚಲ್ಯವಿಲ್ಲ, ಹಣೆಗೆ ಚಿಂತೆಯ ಗೆರೆಗಳು ಅಮರಿಕೊಂಡಿಲ್ಲ. ತ್ರಿಶೂಲದ ಮೊನಚು ಮೊನೆಯನ್ನೇ ದಿಟ್ಟಿಸುತ್ತಾ ಕುಳಿತ ಅಗ್ನಿನಾಥ ಪರಮಗುರು ಕಪಾಲನಾಥರ ಮಾತುಗಳನ್ನೇ ಎಚ್ಚರಿಕೆಯಿಂದ ಕೇಳಿಸಿಕೊಂಡ. ಅವನಿಗೆ ಗೊತ್ತು, ಯುದ್ಧವಿನ್ನೂ ದೂರವಿದೆ. ಇದೇನಿದ್ದರೂ ವ್ಯೂಹದ ಕಾಲ, ಪ್ರತಿವ್ಯೂಹದ ಕಾಲ. ಒಮ್ಮೆ ಹಣಿದು ನೆಲಕ್ಕೆ ಬಿದ್ದ ಮಾಟಗಾತಿ ಈ ಬಾರಿ ಹೊಸ ಹುರುಪಿನೊಂದಿಗೆ ಮೇಲೆದ್ದಿದ್ದಾಳೆ. ಅವಳ ಸಿದ್ಧತೆಗಳು ಏನಿವೆ ಎಂಬುದು ಗೊತ್ತಾಗದ ಹೊರತು ತಾನು ವ್ಯೂಹ ರಚಿಸುವಂತಿಲ್ಲ. ಮೊದಲ ಹೆಜ್ಜೆ ಅವಳೇ ಇಡಬೇಕು. ಅದಕ್ಕೆ ಮುಂಚೆ ಅಸಲಿಗೆ ಅವಳು ಎಲ್ಲಿದ್ದಾಳೆ ಎಂಬುದನ್ನು ಪತ್ತೆ ಮಾಡಬೇಕು. ಅಘೋರಿ ಯುವಕರ ಪೈಕಿಯೇ ಕೊಂಚ ಹಿರಿಯನಾದ ಮಂತ್ರನಾಥ ಮಾತನಾಡಿದ್ದ. ಬಾಬಾ ಕಪಾಲನಾಥರು ಅದನ್ನೇ ತೀರ್ಮಾನಿಸಿದ್ದರು. ಇರುವ ಅಘೋರ ತಂಡವನ್ನ ಏಳು ತಂಡಗಳನ್ನಾಗಿ ವಿಂಗಡಿಸಬೇಕು. ದಿಕ್ಕಿಗೆ ಒಂದು ತಂಡ ಹೊರಡಬೇಕು. ಎಂಟನೆಯ ದಿಕ್ಕು ಅದು ನೈಋತ್ಯ. ನೈಋತ್ಯಕ್ಕೆ ನಾನು ಹೋಗ್ತೀನಿ, ಅದು ನನ್ನ ತವರು. ಕಾತ್ಯಾಯಿನಿ ಖಡಾಖಂಡಿತವಾದ ದನಿಯಲ್ಲಿ ಹೇಳಿದ್ದಳು. ಅವಳ ಕಣ್ಣುಗಳಲ್ಲಿ ಆಗಲೇ ಯುದ್ಧದ ಉತ್ಸಾಹ ಮೊಳಕೆಯೊಡೆದುಬಿಟ್ಟಿತ್ತು. ಇಲ್ಲ, ಅಲ್ಲಿಗೆ ಅಗ್ನಿನಾಥ ಹೋಗುತ್ತಾನೆ. ಅದು ಈಗಾಗಲೇ ಪೂರ್ವ ನಿರ್ಧಾರಿತ ಸಂಗತಿ. ಬಾಬಾ ಕಪಾಲನಾಥರು ಅಗ್ನಿನಾಥನ ಮುಖವನ್ನೇ ನೋಡುತ್ತಾ ಹೇಳಿದರು. ಆದರೆ ಪರಮಗುರುಗಳು ಕ್ಷಮಿಸಬೇಕು. ನೈಋತ್ಯ ಪ್ರಯಾಣದ ನಿರ್ಧಾರವನ್ನ ನಾನು ಈ ಮುಂಚೆಯೇ ಕೈಗೊಂಡಿದ್ದೇನೆ. ನನ್ನ ನಿರ್ಣಯಕ್ಕೂ ಬೆಲೆ ಇರಲಿ. ಅಗ್ನಿನಾಥ ಒಪ್ಪಿಕೊಂಡರೆ, ನೆರವು ಬಯಸಿದರೆ ನಾನು ಅಗ್ನಿ ಬಂಧುವಿನೊಂದಿಗೂ ಹೋಗುತ್ತೇನೆ. ಆತನಿಗೆ ಅದು ಸಮ್ಮತವಾಗದಿದ್ದರೆ ನೈಋತ್ಯದ ಹಾದಿ ನನಗೆ ಚೆನ್ನಾಗಿ ಗೊತ್ತಿದೆ. ಶಂಭೋ ಶಂಕರ! ಕೈಯಲ್ಲಿನ ಬೆಳ್ಳಿಯ ತ್ರಿಶೂಲ ಮೇಲಕ್ಕೆತ್ತಿ ಘೋಷಣೆ ಮಾಡಿದಳು ಕಾತ್ಯಾಯಿನಿ. ಅವಳ ಮುಖದಲ್ಲಿ ನೈಋತ್ಯದ ಬೆಳಕು ಪ್ರಜ್ವಲಿಸುತ್ತಿತ್ತು. ಹಾಗೆ ಪರಮ ಗುರುವಿನ ಆಜ್ಞೆಗೆ ಪ್ರತಿಯಾಗಿ ಮಾತನಾಡುವುದು ಅಘೋರ ಸಂಪ್ರದಾಯವಲ್ಲ ನಿಜ. ಆದರೆ ಕಾತ್ಯಾಯಿನಿ ಅಲ್ಲೇ ಬೆಳೆದ ಕಾಡು ಹೂವಿನಂತಹ ಹೆಣ್ಣು. ಗೌರಿ ವಿಹಾರದಲ್ಲೇ ಬದುಕು ಕಳೆದವಳು. ಅವಳೆಂದರೆ ಎಲ್ಲರಿಗೂ ಅಕ್ಕರೆ. ಮೇಲಾಗಿ ಅದು ಶಿಸ್ತು ಕಲಿಯುವ ಜೀವವಲ್ಲ ಎಂಬುದು ಗೌರಿ ವಿಹಾರದಲ್ಲಿ ಯಾವಾಗಲೋ ತೀರ್ಮಾನವಾಗಿ ಹೋಗಿರುವ ಸಂಗತಿ. ಅಗ್ನಿನಾಥ ತಕ್ಷಣ ಪ್ರತಿಕ್ರಿಯಿಸಲಿಲ್ಲ. ಏಳು ಅಘೋರ ತಂಡಗಳು ಅವತ್ತೇ ತಮ್ಮ ತಮ್ಮ ಹಸಿಬೆ ಚೀಲಗಳನ್ನ ಹೆಗಲಿಗೆ ನೇತಾಡಿಸಿಕೊಂಡು ಕೈಗಳಲ್ಲಿ ಕಪಾಲ ಹಿಡಿದು ದೊಡ್ಡ ದನಿಯಲ್ಲೊಂಬೆ ಶಂಭೋ ಶಂಕರ ಎಂಬ ನಿನಾದ ಮೊಳಗಿಸಿ ಗೌರಿ ವಿಹಾರದ ಬಯಲಿನಿಂದ ಚೆದುರಿ ಹೋದವು.
ಮಾಟಗಾತಿಯ ಹೆಜ್ಜೆ ಜಾಡು ಯಾರಿಗೆ ಸಿಕ್ಕರೂ ಗೌರಿ ವಿಹಾರದಲ್ಲಿಯೇ ಉಳಿದ ಬಾಬಾ ಕಪಾಲನಾಥರಿಗೆ ವರ್ತಮಾನ ತಲುಪಿಸತಕ್ಕದ್ದು ಎಂಬ ಕರಾರಾಗಿತ್ತು. ಅಗ್ನಿನಾಥ ಖಚಿತವಾಗಿ ಯಾವ ದಿವಸ ಹೊರಡುತ್ತಾನೆ ಎಂಬುದರ ಬಗ್ಗೆ ಯಾರಿಗೂ ಮಾಹಿತಿ ಇರಲಿಲ್ಲ. ಎಲ್ಲರೂ ಹೊರಟು ಹೋದ ಮೇಲೆ ನಿರ್ಜನಗೊಂಡ ಗೌರಿ ವಿಹಾರದ ಮಧ್ಯೆ ನಿರ್ಜನ ಯಜ್ಞ ವೇದಿಕೆಯ ಮೇಲೆ ಒಬ್ಬಂಟಿಯಾಗಿ ಪದ್ಮಾಸನ ಹಾಕಿ ಕುಳಿತ ಅಗ್ನಿನಾಥ ಅಘೋರ ಬೀಜ ಮಂತ್ರವನ್ನ ಹದಿನಾರು ಸಾವಿರ ಸಲ ಪಠಿಸಿದ. ಡಮರುಗ ಕೈಗೆತ್ತಿಕೊಂಡು ತುಂಬಾ ಹೊತ್ತಿನ ತನಕ ಯಜ್ಞಕುಂಡದ ಮುಂದೆ ಶಿವತಾಂಡವ ನೃತ್ಯ ಮಾಡಿದ. ಬೆವೆತ ದೇಹ ಸಾಯಂಕಾಲದ ತಿಳಿ ಬೆಳಕಿನಲ್ಲಿ ಕೋಲ್ಮಿಂಚಿನಂತೆ ಹೊಳೆಯುತ್ತಿತ್ತು. ತನ್ನ ಪರ್ಣಕುಟಿ ಸೇರಿಕೊಂಡ ಕಾತ್ಯಾಯಿನಿ ಕೂಡ ಇಡೀ ಹಗಲು ಬೀಜಮಂತ್ರ ಪಠಿಸುತ್ತಲೇ ಕಳೆದಳು. ಅಪರಾತ್ರಿಯ ಹೊತ್ತಿಗೆ ಅವರಿಬ್ಬರಿಗೂ ಬಾಬಾ ಕಪಾಲನಾಥರ ಕರೆ ಬಂದಿತ್ತು. ಅಲ್ಲಿ ಹೆಚ್ಚಿನ ಮಾತುಗಳಿಗೆ ಅವಕಾಶವಿರಲಿಲ್ಲ. ಪಶ್ಚಿಮ ದಿಕ್ಕಿಗೆ ಮುಖಮಾಡಿ ನಿಂತ ಅಗ್ನಿನಾಥನಿಂದ ಸರಿಯಾಗಿ ಹನ್ನೆರಡು ಅಡಿ ದೂರದಲ್ಲಿ ಅವನಿಗೆ ಎದಿರಾಗಿ ಕೈಗಳೆರಡನ್ನೂ ನಮಸ್ಕಾರದ ಭಂಗಿಯಲ್ಲಿ ಜೋಡಿಸಿಕೊಂಡು ನಿಂತಿದ್ದಳು ಕಾತ್ಯಾಯಿನಿ. ಬಾಬಾ ಕಪಾಲನಾಥರು ಕಿರುಬೆರಳಿನ ರಕ್ತದಿಂದ ಅವರಿಬ್ಬರ ಮಧ್ಯಕ್ಕೆ ಸರಿಯಾಗಿ ಐದು ಮೂಲೆಗಳದ್ದೊಂದು ರಂಗೋಲಿ ಹಾಕಿದರು. ಅದು ಅಘೋರ ಸ್ತ್ರೀ ಪುರುಷರನ್ನ ತಾತ್ಕಾಲಿಕವಾಗಿ ಬೇರ್ಪಡಿಸುವ ರಕ್ತ ರಂಗವಲ್ಲಿ. ಆ ಕ್ಷಣದಿಂದ ಕಾತ್ಯಾಯಿನಿ ಹೆಣ್ಣಲ್ಲ, ಅಗ್ನಿನಾಥ ಗಂಡಲ್ಲ. ಅವರಿಬ್ಬರಲ್ಲೂ ಸಾಕ್ಷಾತ್ತು ಈಶ್ವರನೇ ಬಂದು ನೆಲೆಗೊಳ್ಳುತ್ತಾನೆ. ಅಲ್ಲಿಂದ ಮುಂದಕ್ಕೆ ಅವರಿಬ್ಬರ ಮಧ್ಯೆ ಸಂಭೋಗ ನಿಷಿದ್ಧ. ಅಲ್ಲಿನ್ನು ಕಾಮನೆಗಳು ಮೊಳಕೆ ಒಡೆಯಲಾರವು. ಕಾತ್ಯಾಯಿನಿಯ ಋತುಚಕ್ರ ಸ್ಥಗಿತಗೊಳ್ಳುತ್ತದೆ. ಅಗ್ನಿನಾಥನಲ್ಲಿ ವಾಂಛೆಗಳು ಸತ್ತು ಹೋಗುತ್ತವೆ. ಒಂದೇ ಒಂದು ಮಾತನ್ನೂ ಆಡದೆ ಬಾಬಾ ಕಪಾಲನಾಥರು ಪುಟ್ಟದೊಂದು ದೊನ್ನೆಯಲ್ಲಿ ಹಬೆಯಾಡುತ್ತಿದ್ದ ಅನ್ನ ತುಂಬಿಕೊಂಡು ತಂದು ರಕ್ತರಂಗವಲ್ಲಿಯ ಮಧ್ಯದಲ್ಲಿ ಇಟ್ಟರು. ಮೂರೂ ಜನ ನೋಡ ನೋಡ್ತಾ ಇದ್ದಂತೆಯೇ ಅನ್ನದ ರಂಗು ರಕ್ತವರ್ಣಕ್ಕೆ ತಿರುಗಿತು. ಮೊದಲೇ ನಿಶ್ಚಯಿಸಿಕೊಂಡವರಂತೆ ಮೂರೂ ಜನ ಒಂದೇ ಸಲಕ್ಕೆ ಶಂಭೋ ಶಂಕರ ಎಂದು ಉದ್ಗರಿಸಿದರು. ರಕ್ತವರ್ಣದ ದೊನ್ನೆ ಸಣ್ಣಗೆ ಕಂಪಿಸಿತು. ಅಲ್ಲಿಗೆ ಮಹಾಗುರು ಬಾಬಾ ಯಂತ್ರನಾಥರ ಆತ್ಮ ಆಗಮನವಾಯಿತು ಎಂಬುದು ಸ್ಪಷ್ಟ. ಅಗ್ನಿನಾಥ ಅಘೋರ ಬೀಜ ಮಂತ್ರವನ್ನ ದೊಡ್ಡ ದನಿಯಲ್ಲಿ ಪಠಿಸುತ್ತಾ ಇದ್ದ. ಕಪಾಲನಾಥರ ಬಲಗೈಯಲ್ಲಿನ ಡಮರುಗ ಕದಲತೊಡಗಿತು. ಆವೇಶಭರಿತಳಾದ ಕಾತ್ಯಾಯಿನಿ ಇದ್ದಕ್ಕಿದ್ದಂತೆ ನೆಲಕ್ಕೆ ಪಾದಗಳನ್ನ ಒದ್ದು ಶಿವತಾಂಡವ ನೃತ್ಯ ಪ್ರಾರಂಭಿಸಿಯೇ ಬಿಟ್ಟಳು. ಅವಳ ದೇಹ ಸಳಸಳನೆ ಬೆವೆಯತೊಡಗಿತ್ತು. ಅದೊಂದು ಪೂಜಾ ಕ್ರಮ. ಸರಿಯಾಗಿ ಹದಿಮೂರು ನಿಮಿಷಗಳ ಕಾಲ ಅದು ತೆರಪಿಲ್ಲದೆ ನಡೆಯಬೇಕು. ಇಚ್ಛಾಮರಣಿಯಾದ ವೃದ್ಧ ಅಘೋರಿಗೆ ಸಾಕ್ಷಾತ್ತು ಪರಶಿವನ ಸ್ಥಾನವನ್ನೇ ನೀಡಲಾಗಿರುತ್ತದೆ. ಯಾವ ಸಂದರ್ಭದಲ್ಲೂ ಅದನ್ನು ಮೂರಕ್ಕಿಂತ ಹೆಚ್ಚಿನ ಅಘೋರಿಗಳು ಆಚರಿಸಕೂಡದು. ಶಿವತಾಂಡವದ ತೀವ್ರತೆ ಹೆಚ್ಚಾದಂತೆಲ್ಲ ಡಮರುಗದ ಸದ್ದು ನೂರ್ಮಡಿಯಾಗಬೇಕು. ಬೀಜ ಮಂತ್ರದ ಧ್ವನಿ ಆಕಾಶ ಸೀಳಬೇಕು. ಮೂರೂ ಜನ ಅದೊಂದು ತೆರನಾದ ಟ್ರಾನ್ಸ್ಗೆ ಒಳಪಟ್ಟು ಬಿಡುತ್ತಾರೆ. ಆವೇಶಗಳು ಚರ್ಮ ಸೀಮೆ ತಲುಪುತ್ತಿದ್ದಂತೆಯೇ ರಕ್ತವರ್ಣದ ದೊನ್ನೆ ಸ್ಫೋಟಗೊಳ್ಳುತ್ತದೆ. ನೆತ್ತರು ಬೆರೆತ ಅನ್ನ ನೆಲದ ಮೇಲೆ ಹರಡಿಕೊಳ್ಳುತ್ತದೆ. ಸ್ಫೋಟಗೊಂಡ ನೆತ್ತರ ದೊನ್ನೆಯೇ ಅಗ್ನಿನಾಥನ ಪ್ರಯಾಣದ ದಿಕ್ಕನ್ನ ಸ್ಪಷ್ಟಗೊಳಿಸುತ್ತಿತ್ತು. ದೊನ್ನೆಯ ಒಳಗಿನ ರಕ್ತ ನೈಋತ್ಯದ ಕಡೆಗೆ ಹರಿಯತೊಡಗಿತ್ತು. ಕಪಾಲನಾಥರ ಕಣ್ಣುಗಳು ಆನಂದದಿಂದ ಮಿನುಗ್ತಾ ಇದ್ವು. ಆಮೇಲೆ ಕ್ರಮೇಣ ಅವರ ಡಮರುಗದ ಸದ್ದು ಇಳಿಮುಖವಾಯಿತು. ಕಾತ್ಯಾಯಿನಿಯ ಹೆಜ್ಜೆ ಮೃದುವಾದವು. ಅಗ್ನಿನಾಥ ಮೌನಿಯಾದ. ಆಮೇಲೆ ಪರಸ್ಪರ ಮುಖಗಳನ್ನ ನೋಡಿಕೊಳ್ಳದೆ ಅವರು ಕಪಾಲನಾಥರ ಪರ್ಣಕುಟಿಯಿಂದ ಹೊರಬಿದ್ದು ಆ ದಟ್ಟಗತ್ತಲೆಯಲ್ಲಿ ನೈಋತ್ಯದ ಕಡೆಗೆ ಹೆಜ್ಜೆ ಹಾಕುತ್ತಿದ್ದರೆ ಪರ್ಣಕುಟಿಯ ಬಾಗಿಲಲ್ಲಿ ನಿಂತ ಕಪಾಲನಾಥರ ಕಣ್ಣುಗಳು ಸಾವಿರ ವೋಲ್ಟಿನ ದೀಪಗಳಂತೆ ಹೊಳಿತಾ ಇದ್ವು. ಸನ್ನಿವೇಶ ಬದಲಾಗ್ತಾ ಇದೆ. ಇನಿಯ ಕಣ್ಣುಗಳಲ್ಲಿನ ಆ ನಿಷ್ಕಲ್ಮಶ ಅಮಾಯಕತ್ವಕ್ಕೆ, ಅವಳ ನಡತೆಯಲ್ಲಿನ ವಿನಯಕ್ಕೆ, ಮಾತುಗಳಲ್ಲಿನ ನಿರರ್ಗಳತೆಗೆ ಇಡೀ ಶೀರಹುಣಸಿಯೇ ಅವಾಕ್ಕಾಗಿ ಬಿಟ್ಟಿತ್ತು. ಊರ ಮಂದಿ ಕೊಂಚ ಕೈ ಬಿಡುವಾದರೂ ಹದಿನಾರಂಕಣದ ಮನೆಯ ಧಣಿ ಸೀತಾರಾಮುವಿನ ಅಪರೂಪದ ಮಗಳು ಇನಿಯ ಬಗ್ಗೆಯೇ ಮಾತನಾಡಿಕೊಳ್ತಾ ಇದ್ರು. ಇನಿ ಹುಟ್ಟೋದಕ್ಕೆ ಮುಂಚೆ ಇದ್ದ ಸ್ಥಿತಿಗೂ ಇವತ್ತು ಸೀತಾರಾಮು ಇದ್ದ ಸ್ಥಿತಿಗೂ ಎಲ್ಲಿಂದೆಲ್ಲಿಯ ಸಂಬಂಧ? ಅವನ ಮೈಕಟ್ಟು, ಮುಖ, ವ್ಯಕ್ತಿತ್ವವಷ್ಟೇ ಅಲ್ಲ, ಸೀತಾರಾಮುವಿನ ಖಾಸಗಿ ಜಗತ್ತೇ ಬದಲಾಗಿ ಹೋಗಿತ್ತು. ಇಡೀ ಊರು ಬರಡು ಬಿದ್ದರೂ ಸೀತಾರಾಮುವಿನ ಬಾವಿಯಲ್ಲಿ ನೀರು ಕಡಿಮೆ ಆಗ್ತಾ ಇರಲಿಲ್ಲ. ಅವನ ಫಸಲು ಅಂತಹ ಬರಗಾಲದಲ್ಲೂ ನೆಲ ಕಚ್ಚಿ ಮಲಗಲಿಲ್ಲ. ಮನೆಯ ಒಳಗಿನ ಕಣಜ ಬರಿದಾಗಲಿಲ್ಲ. ಆರೋಗ್ಯವೆಂಬುದು ಸೀತಾರಾಮುವಿನ ಮುಖದಲ್ಲಿ ಶಾಶ್ವತವಾಗಿ ಮನೆ ಮಾಡಿಕೊಂಡಂತಿತ್ತು. ಅವನ ಹೆಂಡತಿ ಗುಣಶಾರಿ ಈಗ ಮತ್ತೂ ಸುಂದರವಾಗಿದ್ದಳು. ಹದಿನಾರಂಕಣದ ಮನೆಗೆ ಹರಿದು ಬಂದ ಸಂಪತ್ತು ಆ ದಂಪತಿಗಳನ್ನ ಬದಲಾಯಿಸಿರಲಿಲ್ಲ. ಅವರ ಸಮಸ್ತ ಸಮೃದ್ಧಿಗೂ ಇನಿಯ ಕಾಲ್ಗುಣವೇ ಕಾರಣ ಎಂದು ಮಾತನಾಡಿಕೊಳ್ತಾ ಇದ್ರು ಜನ. ಇನಿ ಹುಟ್ಟೋದಕ್ಕೆ ಮುಂಚಿನ ವಿಲಕ್ಷಣ ವಿದ್ಯಮಾನಗಳು ಶೀರಹುಣಸಿಯ ಜನಕ್ಕೆ ಚೂರು ಪಾರು ಗೊತ್ತಿದ್ದವಾದರೂ ಅವರ ಮನೆಯಲ್ಲಿ ಬೆಳೆಯುತ್ತಿರುವುದು ಸರ್ಪಶಿಶು ಎಂಬ ಅತಿ ಚಿಕ್ಕ ಅನುಮಾನ ಕೂಡ ಯಾರಿಗೂ ಇರಲಿಲ್ಲ. ಆದರೆ ಗುಣಶಾರಿಗೆ ಮಾತ್ರ ಆ ಬಗ್ಗೆ ಅನುಮಾನವೇ ಇರಲಿಲ್ಲ. ಡಾಕರ ಕಲ್ಲಿನ ಬೆಟ್ಟದ ಬೈರಾಗಿ ವಿರೂಪಾಕ್ಷನಿಂದ ಹಾರೈಸಿಕೊಂಡು ಬಂದ ಮೇಲೆ ಇನಿಯಲ್ಲಿ ಸರ್ಪ ಲಕ್ಷಣಗಳೇನೋ ಕಡಿಮೆಯಾಗಿದ್ವು. ಆದರೆ ಇನಿ ಸರಿಯಾಗಿ ಇಪ್ಪತ್ತೊಂದು ದಿನಗಳಿಗೊಂದು ಬಾರಿ ಹದಿನಾರು ಅಂಕಣದ ಮನೆಯ ಹಿತ್ತಲಿಗೆ ಒಬ್ಬಳೇ ಹೋಗಿ ಯಾರಿಗೂ ಕಾಣದಂತೆ ಕುಕ್ಕರಗಾಲ್ನಲ್ಲಿ ಕುಳಿತು ಬಕ್ಕ ಬಕ್ಕನೆ ಕಾರಿಕೊಳ್ತಾ ಇದ್ದುದನ್ನ ಗುಣಶಾರಿ ತಪ್ಪದೇ ಗಮನಿಸ್ತಾ ಇದ್ಲು. ಮೊದಲು ಇನಿ ಕೈಗೂಸಾಗಿದ್ದಾಗ ಮಲಗಿದ್ದಲ್ಲೇ ವಾಂತಿ ಆಗ್ತಾ ಇತ್ತು. ಹಾಗೆ ವಾಂತಿಯಾಗೋದಕ್ಕೆ ಮೂರು ದಿನವಿದ್ದಂತೆಯೇ ಇನಿ ಮಂಕಾಗಿ ಬಿಡ್ತಾ ಇದ್ಲು. ಆಹಾರದ ಮಾತಿರಲಿ, ಹನಿ ನೀರು ಕುಡಿತಾ ಇರಲಿಲ್ಲ. ಅದರ ಒಣಗಿದ ತುಟಿಗಳ ಮೇಲೆ ಗುಲಾಬಿ ಬಣ್ಣದ ನಾಲಿಗೆ ಆತುರದಿಂದ ಆಗಾಗ್ಗೆ ಸರಿದಾಡ್ತಾ ಇತ್ತು. ಇಪ್ಪತ್ತೊಂದನೆಯ ದಿನ ಬೆಳಗ್ಗೆ ಹೊತ್ತಿಗೆ ಇನಿಯ ಹಾಸಿಗೆ ನೀಲಿ ಬಣ್ಣದ ದ್ರವದಲ್ಲಿ ತೊಯ್ದು ಹೋಗಿರ್ತಾ ಇತ್ತು. ಮರಿ ಸರ್ಪ ವಿಷ ಕಕ್ಕುತ್ತಿದೆ.
ಅದು ಗುಣಶಾರಿ ಮತ್ತು ಸೀತಾರಾಮು ಇಬ್ಬರಿಗೂ ಅರ್ಥವಾಗುತ್ತಿತ್ತಾದರೂ ಆ ಬಗ್ಗೆ ಅವರೆಂದೂ ಬಾಯ್ಬಿಟ್ಟು ಮಾತನಾಡಿಕೊಂಡಿರಲಿಲ್ಲ ಮತ್ತು ದೈಹಿಕವಾಗಿ ಪರಸ್ಪರರನ್ನ ಸಮೀಪಿಸುವ ಪ್ರಯತ್ನವನ್ನೇ ಅವರು ಬಿಟ್ಟುಬಿಟ್ಟಿದ್ರು. ಆದರೆ ಇನಿ ಕೊಂಚ ಬೆಳೆದು ಮಾತು ಕಲಿತು ನಡಿಗೆ ನಿಚ್ಚಳವಾದ ಮೇಲೆ ಅದೊಂದು ದಿನ ಯಾರೂ ಊಹಿಸದ ವಿಚಿತ್ರ ಘಟನೆಯೊಂದು ನಡೆದೋಯ್ತು. ಗುಣಶಾರಿ ತುಂಬಾ ಅಕ್ಕರೆಯಿಂದ ಮಗುವಿಗೆ ಬಾಲ್ಯದ ಆರಂಭಿಕ ಪಾಠಗಳನ್ನೆಲ್ಲ ಹೇಳ್ಕೊಟ್ಟಿದ್ಲು. ಅದು ತನ್ನ ಕೆಲಸಗಳನ್ನೆಲ್ಲ ತಾನೇ ಮಾಡ್ಕೊಳ್ತಾ ಇತ್ತು. ಈ ಇಪ್ಪತ್ತೊಂದು ದಿನಗಳ ವಿಷದ ದಮನ ಮಾತ್ರ ಯಾವ ನಿಯಂತ್ರಣಕ್ಕೂ ಸಿಕ್ಕದೆ ಮುಂದುವರಿತಾ ಇತ್ತು. ಆದರೆ ಇನಿ ಮೊದಲಿನಂತೆ ಈಗ ಹಾಸಿಗೆಯಲ್ಲಿ ಕಾರ್ಕೊಳ್ತಾ ಇರಲಿಲ್ಲ. ಇಪ್ಪತ್ತೊಂದನೆಯ ಬೆಳಗಿನ ಜಾವ ತಾನಾಗೆ ಎದ್ದು ಹಿತ್ತಲಿಗೆ ಹೋಗಿ ಅದೇ ಬಣವೆ ಪಕ್ಕದ ಇರುಕಿನಲ್ಲಿ ನಾಗಮಂಜಿರ ಸತ್ತ ಜಾಗದಲ್ಲಿ ಮಟ್ಟಸವಾಗಿ ಕುಕ್ಕರ್ಗಾಲಲ್ಲಿ ಕುಳಿತು ವಿಷ ಇಳಿಸ್ಕೊಂಡು ಹಿಂತಿರುಗ್ತಾ ಇದ್ಲು. ಅವಳಿಗೆ ಯಾರ ನೆರವೂ ಬೇಕಿರಲಿಲ್ಲ. ಒಮ್ಮೆ ವಿಷ ಇಳಿದು ಬಿಡ್ತು ಅಂತಂದ್ರೆ ಇನಿ ಚುರುಕಾಗ್ಬಿಡ್ತಾ ಇದ್ಲು. ಮುಖದ ಬಳಲಿಕೆ ಇಲ್ಲವಾಗಿ ಬಿಡ್ತಾ ಇತ್ತು. ಗುಣಶಾರಿಗೆ ವಿಚಿತ್ರ ಅಂತ ಅನ್ನಿಸ್ತಾ ಇದ್ದಿದ್ದೆ ಅದು. ವಿಷದ ಶೇಖರಣೆ ಮಗುವಿಗೆ ಅಷ್ಟೊಂದು ತೊಂದರೆ ಕೊಡುತ್ತದೆಯೇ? ಒಮ್ಮೆ ಕೇಳಿಯೇ ಬಿಟ್ಟಳು. ಬಹಳ ತ್ರಾಸಾಗ್ತಾ ಇದೆಯೇನು ಕೂಸೆ ನಿನ್ಗ? ಇನಿ ಮಾತನಾಡ್ಲಿಲ್ಲ. ನೀನ್ ಕೂತು ವಿಷ ಕಾರ್ಕೋತಿಯಲ್ಲ, ನಿನಗ ಆಮ್ಯಾಲ ಹಗುರ ಅನ್ನಿಸ್ತದೇನು? ಗುಣಶಾರಿ ಎರಡನೇ ಪ್ರಶ್ನೆ ಕೇಳಿದಳು. ಇದ್ದಕ್ಕಿದ್ದಂತೆ ಇನಿಯ ಕಣ್ಣು ಕರ್ಕಶವಾದವು, ರೆಪ್ಪೆ ಸ್ಥಿರಗೊಂಡವು. ಕಡುಗಪ್ಪು ಕಣ್ಣುಗಳು ಗುಣಶಾರಿಯನ್ನೇ ದಿಟ್ಟಿಸಿ ನೋಡ್ತಾ ಇದ್ವು. ಇನಿಯ ಕೆಳದುಟಿ ಕಂಪಿಸಿತು, ಮುಷ್ಟಿ ಬಿಗಿಯಾದವು, ಅವಳ ಉಸಿರಾಟ ಭಾರವಾಯಿತು. ಮಗಳಲ್ಲಾದ ಈ ಬದಲಾವಣೆ ಗಮನಕ್ಕೆ ಬರುತ್ತಿದ್ದರೂ ಗುಣಶಾರಿ ಮೂರನೆಯ ಪ್ರಶ್ನೆ ಕೇಳುವ ತಪ್ಪು ಮಾಡಿಯೇ ಬಿಟ್ಟಳು. ಅದಿಷ್ಟು ವಿಷ ಎಲ್ಲಿ ಗಂಟ್ಲದಾಗಿರ್ತಾದೇನು ಎಂಬುದೊಂದು ಸದ್ದು ಮಾತ್ರ ಹೊರಡಿತು. ಆದರೆ ಇನಿ ಬೀಸಿದ ಏಟಿಗೆ ಗುಣಶಾರಿ ಯಾವ ಪರಿ ತತ್ತರಿಸಿದಳೆಂದ್ರೆ ಅವಳಿಗೆ ಇನಿಯ ಬಾಯಿಂದ ಹೊರಟ ಹಾವಿನ ಪೂತ್ಕಾರದಂತಹ ಸದ್ದಿಗೆ ಅಚ್ಚರಿಗೊಳ್ಳಬೇಕೆಂಬುದೇ ತೋಚಿರಲಿಲ್ಲ. ಅವತ್ತು ಗುಣಶಾರಿ ತುಂಬ ಹೊತ್ತು ಚೈತನ್ಯವೇ ಇಲ್ಲದವಳೆಂಬಂತೆ ಕುಳಿತುಬಿಟ್ಟಿದ್ಲು. ಇನಿಯ ಎಳೆಯ ಕೈಗಳ ಹೊಡೆತಕ್ಕೆ ಅವಳ ಮುಂಗೈ ಬಾರ್ಗಟ್ಟಿದಂತಾಗಿತ್ತು. ಮನೆಯಲ್ಲಿ ಸೀತಾರಾಮನು ಇರಲಿಲ್ಲ. ಹಾಗೆ ಗುಣಶಾರಿಯನ್ನ ದಂಡಿಸಿದ ಕೂಸು ಆಮೇಲೆ ಏನೇನೂ ಆಗಿಲ್ಲವೆಂಬಂತೆ ಆಟ ಆಡ್ಕೊಂಡು ಇದ್ದು ಬಿಟ್ಟಿತ್ತಾದರೂ ನಡೆದದ್ದನ್ನ ಗಂಡನಿಗೆ ವಿವರಿಸುವ ಧೈರ್ಯ ಕೂಡ ಗುಣಶಾರಿಗೆ ಆಗಲಿಲ್ಲ. ಆಮೇಲೆ ಅವಳೆಂದೂ ಇನಿಯನ್ನು ಅಂತಹ ಪ್ರಶ್ನೆ ಕೇಳಲೇ ಇಲ್ಲ. ಆದರೆ ಮೊದಲಿನ ಅಕ್ಕರೆಯಿಂದಲೇ ಅವಳನ್ನ ಜೋಪಾನ ಮಾಡಿದ್ದಳು, ಮುಖ್ಯವಾಗಿ ವರ್ಷದ ಪರ್ವಕಾಲದಲ್ಲಿ. ಆಗ ಇನಿಗೆ ನಿಜಕ್ಕೂ ತುಂಬಾ ತೊಂದರೆ ಆಗ್ತಾ ಇತ್ತು. ಸರಿಯಾಗಿ ಸಂಕ್ರಾಂತಿ ಹಬ್ಬ ಇನ್ನು ಹದಿನೈದು ದಿನ ಇದೆ ಅಂತ ಇದ್ದಂತೆಯೇ ನನ್ಗ ಜ್ವರ ಬರ್ಲಕತ್ಯದ ಎಂದು ಘೋಷಿಸಿ ಬಿಡುತ್ತಿದ್ದಳು ಇನಿ. ಮುಟ್ಟಿ ನೋಡಿದರೆ ದೇಹ ಮಂಜುಗಡ್ಡೆಯಷ್ಟು ತಣ್ಣಗಾಗಿರ್ತಾ ಇತ್ತು. ಹಿಂದೆ ನಾಗಮಂಜಿರನ ತಾಯಿ ವೃದ್ಧ ಜೋಗತಿ ಮಲಗುತ್ತಿದ್ದ ಅಡಕಲದ ಪಕ್ಕದ ಕೋಣೆಗೆ ಹೋಗಿ ಇಡೀ ದೇಹವನ್ನ ಸಿಂಬೆಯಂತೆ ಸುತ್ತಕೊಂಡು ಮಲಗಿಬಿಡ್ತಾ ಇದ್ಲು ಇನಿ. ಅವಳಿಗೆ ಆಹಾರದ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ವಿಸರ್ಜನೆಗಳೂ ನಿಂತು ಹೋಗ್ತಾ ಇದ್ವು. ಹತ್ತಿರಕ್ಕೆ ಯಾರು ಬಂದರೂ ಅಪ್ಪಟ ಸರ್ಪದ ಹಾಗೆ ಸಿರ್ರೆನ್ನುತ್ತಿದ್ದಳು. ಮೊದಮೊದಲು ಗುಣಶಾರಿ ಮಗುವಿಗೆ ಒಳಲೆಯಲ್ಲಿ ಹಾಲನ್ನಾದರೂ ಕುಡಿಸೋಣವೆಂದು ಪ್ರಯತ್ನ ಮಾಡ್ತಿದ್ಲಾದ್ರೂ ಇನಿ ಯಾವುದರ ಪರಿವೆಯೂ ಇಲ್ಲದವಳಂತೆ ಮಲಗ್ಬಿಟ್ಟಿರ್ತಾ ಇದ್ಲು. ಹಾಗೆ ಹಾಗೆ ಮಲಗಿದ ಹದಿನಾಲ್ಕನೇ ದಿನಕ್ಕೆ ಸರಿಯಾಗಿ ಇನಿಯ ದೇಹದ ಚರ್ಮ ಎಲ್ಲೆಂದರಲ್ಲಿ ಬರಗಾಲದ ಭೂಮಿಯಂತೆ ಒಡೆದು ಬಿರುಕು ಬಿಟ್ಟು ವಿಕಾರವಾಗಿ ಬಿಡ್ತಾ ಇತ್ತು. ಆ ದಿನಗಳಲ್ಲಿ ಇನಿಗೆ ಸರಿಯಾಗಿ ಕಣ್ಣು ಕಾಣಿಸ್ತಾ ಇರಲಿಲ್ಲ. ಮಲಗಿದ್ದಲ್ಲೇ ಸಣ್ಣಗೆ ಸರಿದಾಡಿ ಸುಮ್ಮನಾಗ್ಬಿಡ್ತಾ ಇತ್ತು ಕೂಸು. ಇಪ್ಪತ್ತೊಂದನೆಯ ದಿನ ಎದ್ದು ಅವ್ವಾ ಹಸಿವು ಎಂದು ಕೂಗಿಕೊಂಡೇ ಬರುತ್ತಿತ್ತು ಇನಿ. ಅವಳು ಎದ್ದು ಬಂದ ಹಾಸಿಗೆಯ ತುಂಬ ಚರ್ಮದ ಸಿಪ್ಪೆ. ಗುಣಶಾರಿ ತತ್ತರಿಸುತ್ತಿದ್ದುದೇ ಆ ಪೊರೆಯನ್ನ ಕಂಡು. ಈ ವರ್ಷದ ಸಂಕ್ರಾಂತಿ ಗುಣಶಾರಿಯಲ್ಲಿ ಅದೇಕೋ ಕೊಂಚ ಧಾವಂತ ಮೂಡಿಸಿತ್ತು. ಹಿಂದಿನ ವರ್ಷಗಳಂತೆಯೇ ಈ ಬಾರಿಯೂ ಮಗಳು ಇನಿ ಪೊರೆ ಬಿಡಲಿದ್ದಾಳೆ. ವಿಪರೀತ ಜ್ವರ, ಆದರೂ ದೇಹ ತಣ್ಣಗಿನ ಐಸುಗಡ್ಡೆಯಂತಾಗಿ ಬಿಡುತ್ತವೆ. ಕಣ್ಣು ನೀಲಿ ನೀಲಿ, ತನಗೂ ಜಗತ್ತಿಗೂ ಸಂಬಂಧವೇ ಇಲ್ಲವೆಂಬಂತೆ ಅಡಕಲದ ಪಕ್ಕದ ಕೋಣೆ ಸೇರ್ಕೊಳ್ತಾಳೆ. ಮಲಗೋದಾದರೂ ಅದೇ ವೃದ್ಧ ಜೋಗತಿಯ ಶೈಲಿಯಲ್ಲಿ ಕಾಲು ಗೋಡೆಗೆ ಎತ್ತಿಟ್ಟುಕೊಂಡೇ ಮಲಗುತ್ತಾಳೆ. ಒಬ್ಬಳೇ ಮಾತನಾಡಿಕೊಳ್ತಾಳೆ. ಜೊತೆಗೆ ಹಾವುಗಳಿರ್ತಾವ ಗೊತ್ತಿಲ್ಲ. ಆದರೆ ತನ್ನ ಮಗಳನ್ನ ತನಗಿಂತ ಮಿಗಿಲಾಗಿ ಸರ್ಪಗಳೇ ಸಲಹುತ್ತವೆ ಎಂಬ ಸಂಗತಿ ಗುಣಶಾರಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೂ ಸಂಕ್ರಾಂತಿಯ ಮುಂಚಿನ ದುಗುಡ ಆ ಮನೆಯನ್ನ ತಪ್ಪದೆ ಆವರಿಸ್ಕೊಂಡಿತ್ತು. ಇನ್ನು ಸರಿಯಾಗಿ ಹದಿನೈದು ದಿನಗಳಿವೆ ಮಕರ ಸಂಕ್ರಮಣಕ್ಕೆ. ನಾಳೆಯಿಂದ ಇನಿ ತನ್ನ ಕೋಣೆ ಸೇರ್ಕೊಂಡ್ಬಿಡ್ತಾಳೆ. ಆಮೇಲೆ ಆ ಮನೆಯಲ್ಲಿ ಜೀವ ಕಳೆಯೇ ಇರೋದಿಲ್ಲ. ಹಾಗಂತ ಮುಂದಲ ಮನೆಯಲ್ಲಿ ಸೀತಾರಾಮು ಮತ್ತು ಗುಣಶಾರಿ ಮಾತನಾಡಿಕೊಳ್ಳುತ್ತಿದ್ದಾಗಲೇ ಒಂದು ವಿಚಿತ್ರ ಘಟನೆ ನಡೆದೋಯ್ತು. ಅಂಗಳದಲ್ಲಿ ನಿಂತಿದ್ದ ಇನಿ ಚಿಟ್ಟನೆ ಚೀರಿದಳು. ಏನಾಯ್ತು ಅಂತ ಗಾಬರಿಗೊಂಡು ದಂಪತಿಗಳಿಬ್ಬರು ಎದ್ದು ದಡಬಡಿಸಿ ಅಂಗಳಕ್ಕೆ ಬರೋ ಹೊತ್ತಿಗೆ ಆಗಬಾರದೆಲ್ಲವೂ ಆಗಿ ಹೋಗಿತ್ತು. ಆ ದೃಶ್ಯವನ್ನ ನೋಡುತ್ತಲೇ ಸೀತಾರಾಮುವಿಗೆ ಇನಿ ಹುಟ್ಟೋದಕ್ಕೆ ಮುಂಚೆ ಮುದಿ ಜೋಗತಿ ಅನುಭವಿಸಿದ ಫಜೀತಿಯ ನೆನಪಾಯಿತು. ಇನಿಗೆ ಆ ಸಂಜೆ ಏನಾಯ್ತು?